ಇಲ್ಲಿವರೆಗೂ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು, ಆಯಿತಾ? ಒಂದೊಂದೇ ಶರ್ಟ್ ಹಾಕೊಂಡು ವೀಡಿಯೋಸ್ಗಳು ಮಾಡಿದ್ದೀನಿ. ಗಾಯ್ಸ್, ಎಲ್ಲ ಹೆಂಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಫುಲ್ ಫುಲ್ ಸೂಪರ್, ಆಯಿತಾ? ಒಳ್ಳೆ ನಿದ್ದೆ, ಒಳ್ಳೆ ಏನಂತೀರ, ಏನೇನು ಮಾಡಬೇಕೆಲ್ಲ ಮಾಡ್ತಾವನಿ, ಆಯಿತಾ? ಬಟ್ ಎಲ್ಲ ಹೆಲ್ತಿಯಾಗಿರೋದನ್ನ ಮಾಡ್ತಾಯಿದ್ದೀನಿ. ಓಕೆ, ಸೊ ವಿಡಿಯೋ ಮಾಡಿ ಹತ್ತರಿಂದ ಹನ್ನೆರಡು ದಿನ ಆಗೋಯ್ತು ಈ ಚಾನಲಲ್ಲಿ. ಎಲ್ಲೋ ಹೊಂಟೋಗಿದ್ದೆ, ಏನು ಕತೆ, ಎಲ್ಲೂ ಇರಲಿಲ್ಲ, ಎಲ್ಲೂ ಹೋಗಿರಲಿಲ್ಲ, ಮನೇಲೇ ಇದ್ದೆ. ಆದರೆ ಇವತ್ತು ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಎಷ್ಟೊಂದು ಜನ ಇನ್ಫ್ಲೂಯೆನ್ಸರ್ಸ್ಗಳಿದ್ದೀರಾ, ಸೊ ನಿಮ್ಗಳಿಗೆ ಈ ಒಂದು ತೊಂದರೆ ನಿಮಗೂ ಒಂದಲ್ಲ ಒಂದಿನ ಆಗಬಹುದು. ಅದಕ್ಕೋಸ್ಕರ ಮುಂಚಿತವಾಗಿ ಎಚ್ಚರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ನನಗೆ ಆಗಿರುವಂಥ ಎಕ್ಸ್ಪೀರಿಯನ್ಸ್ ಇವತ್ತು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ಯೂಟ್ಯೂಬಲ್ಲಿ ವೀಡಿಯೋಸ್ಗಳು ಮಾಡೋರಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ರೀಲ್ ಮಾಡ್ತೀರಾ ಅಂತಂದರೆ, ಫೇಸ್ಬುಕ್ಕಲ್ಲಿ ಈ ವೀಡಿಯೋಸ್ ಮಾಡ್ತೀರಾ ಅಂತಂದರೆ, ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಫುಲ್ಲು ನೋಡಿ, ಆಯಿತಾ? ಸೊ ನನಗಾಗಿದ್ದದ್ದು ನಿಮ್ಗೆ ಯಾರಿಗೂ ಕೂಡ ಆಗಬಾರ್ದು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಓಕೆ, ಸೊ ನಾನು ಹೆಂಗೆ ಅಂತಂದರೆ ಫುಲ್ಲು ಪ್ಯೂರ್, ಆಯಿತಾ? ನನ್ನ ಹತ್ರ ಯಾರು ಪ್ಯೂರ್ ಆಗಿರ್ತಾರೋ ನಾನು ಅಷ್ಟೇ ಪ್ಯೂರ್, ಆಯಿತಾ? ಅವ್ರು ಅವ್ರಿಗೇನು ಹೇಳಬೇಕು ಎಲ್ಲನೂ ಹೇಳ್ತೀನಿ, ಯಾವುದನ್ನು ಕೂಡ ಮುಚ್ಚಿಡಲ್ಲ. ಇದು ನನ್ನ ಒಂದು ಪಾಲಿಸಿ. ನನ್ನ ಹತ್ರ ಬರೋರು ಅವರು ಫಿಫ್ಟಿ ಪರ್ಸೆಂಟ್ ಪ್ಯೂರ್ ಇದ್ದು ಫಿಫ್ಟಿ ಪರ್ಸೆಂಟ್ ಪ್ಯೂ ಅನ್ಪ್ಯೂರ್ ಇದ್ದರೆ, ಸೊ ಆಗ ನಾನು ಫಿಫ್ಟಿ ಪರ್ಸೆಂಟ್ ಅನ್ಪ್ಯೂರ್ ಆಗೋದು ಖಂಡಿತವಾಗ್ಲೂ ತಪ್ಪಿಲ್ಲ ಅಲ್ವಾ ಗೈಸ್? ಸೊ ಒಳ್ಳೆಯವ್ರು ಒಳ್ಳೆಯವರು, ಕೆಟ್ಟವರು ಕೆಟ್ಟವರು, ಆ ಥರ ನಾನು, ಆಯಿತಾ? ಸೊ ಯಾರಿಗಂತೂ ಕೆಟ್ಟದಂತೂ ಬಯಸಲ್ಲ. ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಾಗಿಂದು ಇಂದ ಅವಾಗಿಂದನೂ ಸೊ ಇಲ್ಲಿವರೆಗೂ ಹಂಗೆ ಇರೋದು, ಆಯಿತಾ? ಮುಂದೆನೂ ಹಂಗೆ ಇರ್ತೀನಿ. ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಾಗ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುತ್ತೆ, ನಂದು ಮೇಯ್ನ್ ಚಾನಲ್ ಬಂದ್ಬಿಟ್ಟು lucky likesh yash ಅಂತ. ಅದನ್ನು ನಾನು ಫಸ್ಟ್ ಶುರು ಮಾಡಿದ್ದು. ಈಗ ಆ ಒಂದು ಚಾನಲಲ್ಲಿ three lakh fifty thousand subscriber something ಇದ್ದಾರೆ, ಆಯಿತಾ? ಸೊ ಇನ್ನೂ ಬರ್ತಾ ಇದ್ದಾರೆ ಸಬ್ಸ್ಕ್ರೈಬರ್ಸು. ಸೊ ತುಂಬ ಖುಷಿ ಆಗುತ್ತೆ, ಆಯಿತಾ? ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ವ್ಲಾಗ್ ಚಾನಲ್ ನಂದು, ಆಯಿತಾ? ಸೊ ನಾನು ಮಾತಾಡ್ತಾ ಇರೋದು ನನ್ನ ಒಂದು ಮೇಯ್ನ್ ಚಾನಲ್ ಏನಿದೆ ಆ ಚಾನಲ್ನ ಶುರು ಮಾಡಿದಾಗ ಆದಂಥ ಒಂದು ಇನ್ಸಿಡೆಂಟ್ನ ಇವತ್ತು ನಾನು ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ, ಆಯಿತಾ? ಇದು ನಿಮಗೂ ಕೂಡ ಆಗುತ್ತೆ. ಸೊ ನಾನು ಅವಾಗ ಹೆಂಗೆ ಅಂತಂದರೆ, ಸೊ ತುಂಬ ಓಪನ್, ಆಯಿತಾ? ಯಾರೂ ನಮಗೆ ಕೆಟ್ಟದನ್ನು ಬಯಸಲ್ಲ, ಯಾರೂ ಕೂಡ ನಮ್ಗೆ ಕೆಟ್ಟದನ್ನು ಮಾಡೋಕ್ಕೆ ಬರಲ್ಲ. ಏ ನಮ್ಗೆ ಯಾರು ಗುರು ಕೆಟ್ಟದನ್ನು ಬಯಸ್ತಾರೆ, ನಾವು ಯಾರು ಗುರು ಏನು ಮಾಡಿದ್ದೀವಿ, ಈ ಥರ ಮೈಂಡ್ಸೆಟ್ ನಂದು, ಆಯಿತಾ? ಜಗತ್ತಲ್ಲೆಲ್ಲ ಒಳ್ಳೆಯವರೇ ಇದ್ದಾರೆ ಅಂತ ನನ್ನ ಮೈಂಡ್ಸೆಟ್ಟು, ಆಯಿತಾ? ಜೊತೆಗಿದ್ದು ಚುಚ್ತಾರೆ ಅನ್ನೋದು ನಂಗೆ ಗೊತ್ತಿಲ್ಲ. ಸೊ ನಾನು ಆವಾಗ ಎಷ್ಟು ಒಂದು ಎಷ್ಟು ಎಲ್ರನ್ನೂ ಜಾಸ್ತಿ ನಂಬ್ತಾ ಇದ್ದೆ, ಆಯಿತಾ? ಇರೋದನ್ನೆಲ್ಲ ಹೇಳ್ತಾ ಇದ್ದೆ. ನಾನು ಆ ಚಾನಲ್ ಶುರು ಮಾಡಿ ಒಂದಷ್ಟು ದಿನಗಳಾದಮೇಲೆ, ಒಂದಷ್ಟು ತಿಂಗಳುಗಳು ವರ್ಷಗಳಾದಮೇಲೆ ಆ ಚಾನಲಲ್ಲಿ ನನಗೆ ಸಬ್ಸ್ಕ್ರೈಬರ್ಸ್ ಬರೋದಕ್ಕೆ ಶುರುವಾದರು. ಅದರಲ್ಲೇ ನಾನು ಮೇಯ್ನ್ ಕಂಟೆಂಟ್ ಮಾಡ್ತಿದ್ದು. ಸೊ ಆ ಚಾನಲಲ್ಲಿ ಎಲ್ಲ ಚೆನ್ನಾಗಿ ಹೋಗ್ತಾಯಿತ್ತು. ಫಿಫ್ಟಿ ಕೆ ಚೆನ್ನಾಗಾಯಿತು, sixty K, seventy K, eighty K, ninety K, ಆಯಿತಾ? ಈ ನೈಂಟಿ ಕೆ ಆದಮೇಲೆ, ಅಂದರೆ ತೊಂಬತ್ತು ಸಾವಿರ ಆದಮೇಲೆ ನನಗೆ ಇಲ್ಲಿ ನನ್ನನ್ನು ಕೂಡ ಇಷ್ಟಪಡ್ದಿದ್ದವ್ರು ಇಲ್ಲಿದ್ದಾರೆ, ಏನೋ ಮಾಡ್ತಾವ್ರೆ ಅನ್ನೋದು ನನಗೆ ಅವತ್ತೇ ಅರ್ಥ ಆಗಿದ್ದು. ಯಾಕೆ ಗೊತ್ತಾ ಗೈಸ್, ನನಗೆ ಯಾವಾಗ ನನ್ನ ಒಂದು YouTube channel ninety thousand subscribers ಆದರೂ ನಿಯರ್ ಒನ್ ಲ್ಯಾಕ್ ಎಷ್ಟೊತ್ತಿಗಾಗುತ್ತೆ ಅಂತ ನಾನು ಕಾಯ್ತಾ ಇದ್ದೆ. ಯಾಕೆ ಗೊತ್ತಾ, ಅಲ್ಲಿದೆ ನೋಡಿ, ಇದಕ್ಕೆ ಬರುವಂಥ ಎಲ್ಲ ಯೂಟ್ಯೂಬರ್ಸ್ಗಳು ಕಾಯೋದು ಇದಕ್ಕೇನೆ, ಆಯಿತಾ. ಇದನ್ನು ನಾನು ಓಪನ್ ಮಾಡಬೇಕು, ಇದು ನನ್ನ ಹತ್ರ ಇರಬೇಕು ಅಂತ. ಸೊ ಇದು ಬಂದರೆ ನಿಮಗೊಂದು ವ್ಯಾಲ್ಯೂ, ಆಯಿತಾ. ಸೊ ಅವತ್ತು ತುಂಬ ಖುಷಿ ಪಡಿ, ತುಂಬ ಎಂಜಾಯ್ ಮಾಡಿ, ನೀವೇನೋ ಅಚೀವ್ ಮಾಡಿದ್ರಿ ಅಂತ ಖುಷಿ ಪಡಬೇಕು, ಆಯಿತಾ. ಸೊ ಇದಕ್ಕೋಸ್ಕರ ಕಾಯ್ತಾ ಇದ್ದೆ ನಾನು, ಎಷ್ಟೊತ್ತಿಗಾಗುತ್ತೆ ಅಂತ. ಹಾಂ, ಹೀಗೆ ವೀಡಿಯೋಸ್ಗಳು ಮಾಡ್ತಾಯಿದ್ದೆ, ಸಬ್ಸ್ಕ್ರೈಬರ್ಸು ಆಗ್ತಾಯಿದ್ರು, ನೈಂಟಿ ಕೆ ಕ್ರಾಸ್ ಆಯಿತು. ಇದ್ದಕ್ಕಿದ್ದಂಗೆ ನನ್ನ ಒಂದು ಇಮೇಲ್ I ಡಿಲಿ ಅಟೆಂಪ್ಟ್ಸ್ಗಳು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅಂದರೆ ಯಾರೋ ಲಾಗಿನ್ ಮಾಡೋಕ್ಕೆ ಟ್ರೈ ಮಾಡ್ತವ್ರೆ ಅಂತ ನೋಟಿಸ್ ಬರುತ್ತೆ ಗೊತ್ತಾ, ನೋಟಿಫಿಕೇಷನ್ ಬರುತ್ತಲ್ಲ ಗೈಸ್, ಯಾರೋ ಟ್ರೈ ಮಾಡ್ತವ್ರೆ, ಸೊ ಅವರು ಇದು ಒ ಟಿ ಪಿ ಹೇಳಿ, ಅದು ಇದು ಮಾಮೂಲಿ ಒ ಟಿ ಪಿಸ್ ಎಲ್ಲ ಬರುತ್ತೆ, ಆಮೇಲೆ ಸಮಥಿಂಗ್ ಏನೇನೋ ಬರುತ್ತಲ್ಲ ಅದು notification, Gmail I D login ಮಾಡೋಕ್ಕೆ ಟ್ರೈ ಮಾಡಿದಾಗ ಅದು ಜಾಸ್ತಿ ಬರೋದಕ್ಕೆ ಶುರು ಆಯಿತು. ನಾನು ಒಂದು ದಿನ ನೋಡಿದೆ, ಎರಡು ದಿನ ನೋಡಿದ್ರೆ ಕಂಟಿನ್ಯೂಸ್ ಆಗಿ ಅದೇ ಸ್ಟಾರ್ಟ್ ಆಗಿಬಿಡ್ತು. ನನಗೆ ಶಾಕು, ಯಾರು ಇದನ್ನು ಮಾಡ್ತವ್ರೆ, ಯಾಕೆ ಮಾಡ್ತವ್ರೆ, ನಾನು ಯಾರಿಗೇನು ಮಾಡಿದ್ದೀನಿ? ಸಿಂಪಲ್. ನಾನು ಅವಾಗೆಲ್ಲ ಹಿಂಗೆ ಅಂತಂದರೆ ನಾನು ಅವಾಗಲೇ ಹೇಳಿದ್ನಲ್ಲ, ಫುಲ್ ಓಪನ್ ಆಯಿತಾ. ಸೊ ನಾನು ಯಾವುದನ್ನು ಮುಚ್ಚಿಡ್ತಿರ್ಲಿಲ್ಲ. ನಾನು ಈ ಇಮೇಲ್ I D use ಮಾಡ್ತಾಯಿದ್ದೀನಿ ಅಂತಂದರೆ ಆ ಇಮೇಲ್ I ಡಿನೇ ಯೂಸ್ ಮಾಡ್ತಾಯಿದ್ದೀನಿ, ಎಲ್ಲನೂ ತೋರಿಸ್ತಿದ್ದೆ. ಒಂದು ಟ್ಯುಟೋರಿಯಲ್ ಮಾಡಬೇಕಾದ್ರೆ ಒಂದು ಬ್ಲರ್ರು ಕೂಡ ನಾನು ಮಾಡ್ತಿರ್ಲಿಲ್ಲ, ಅಷ್ಟು ಪ್ಯೂರ್ ಆಗಿದ್ದವು ನಾನು, ಆಯಿತಾ. ಯಾವುದನ್ನು ಮುಚ್ಚಿಡ್ತಿರ್ಲಿಲ್ಲ. ಏನಕ್ಕೆ ಮುಚ್ಚಿಡಬೇಕು? ಈಗ ಇಮೇಲ್ I D ತಗೊಬಿಟ್ಟು ಏನು ಮಾಡಿಬಿಡ್ತಾರೆ, ಇಮೇಲ್ I D ಸಿಕ್ಕರೆ ಏನು ಪಾಸ್ವರ್ಡು ಸಿಕ್ಬಿಡುತ್ತಾ ಅವ್ರಿಗೆ ಅಂತಂದ್ಬಿಟ್ಟು ಎಲ್ಲ ಪ್ಯೂರಾಗಿ ಎಲ್ಲ ಓಪನ್ ಆಗಿ ಹಾಕೊಂಡು ಈ ಜಗತ್ತಲ್ಲಿ ಎಲ್ಲ ತೋರಿಸ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ರೆ ಅದನ್ನು ಯಾರೋ ಒಂದಷ್ಟು ಜನ ಅಲ್ಲಿ ಕುತ್ಕೊಂಡು ನನ್ನ ಚಾನಲ್ ಹ್ಯಾಕ್ ಮಾಡೋದು ಟ್ರೈ ಮಾಡ್ತಾವ್ರೆ. ನನಗೆ ಶಾಕು, ಇಂಥ ಜನನೂ ಇದ್ದಾರ ಗುರು ಜಗತ್ತಲ್ಲಿ ಅಂತ. ಅಂದರೆ ನನ್ನ ಚಾನಲ್ನಿಂದ ಏನು ಸಿಗುತ್ತೆ ಅವ್ರಿಗೆ ಅಂತ ಅಲ್ವಾ. ನಾನು ಅವಾಗ ತಿಂಗ್ಳಿಗೆ ಆರು ಸಾವಿರ ಏಳು ಸಾವಿರ ದುಡಿತಿದ್ದವನಷ್ಟೇ. ತಿಂಗ್ಳಿಗೆ ತಿಂಗ್ಳಿಗೂ ಅಲ್ಲ, ಎರಡು ತಿಂಗ್ಳಿಗೂ ಎರಡು ತಿಂಗ್ಳಿಗೆ ಏನೋ ಬರ್ತಿತ್ತು. ಇಲ್ಲ, ಒಂದು ಬಿ ಬಿಲೋ ಫಿಫ್ಟಿ ತೌಸಂಡ್ ಇದ್ದಾಗ ಸಬ್ಸ್ಕ್ರೈಬರ್ಸು, ಸೊ ಅರ್ನಿಂಗ್ ಸ್ವಲ್ಪ ಲೇಟ್ ಆಗ್ತಿತ್ತು, ಆಯಿತಾ. ಎರಡು ತಿಂಗಳಿಗೆ ಐದಾರು ಸಾವಿರ ಬರ್ ಅಂದರೆ ಹಂಡ್ರೆಡ್ ಡಾಲರ್ ಅಲ್ವಾ, ಒಂದು ಏಳು ಎಂಟು ಸಾವಿರ ಆರು ಏಳು ಸಾವಿರ ಏನೋ ಅನಿಸುತ್ತೆ ಹಂಡ್ರೆಡ್ ಡಾಲರ್ ಅವಾಗ ಬೆಲೆ. ಸೊ ಅಷ್ಟು ಬರ್ತಿತ್ತು. ಅಷ್ಟಕ್ಕೆ ಇವ್ರು ಹಿಂಗೆಲ್ಲ ನಂದು ಇದು ಮಾಡ್ತಾವ್ರ ಅಥವಾ ನನ್ನ ಕೆರಿಯರ್ ಏನಾರು ಹಾಳು ಮಾಡಬೇಕು ಅಂತ ಟ್ರೈ ಮಾಡ್ತಾವ್ರ, ನನಗೆ ಗೊತ್ತಾಗಲಿಲ್ಲ ಅವಾಗ, ಆಯಿತಾ. ಸೊ ನಾನೇನು ಮಾಡಿದೆ, ನಾನು ಸುಮ್ಮನೆ ಇದ್ಬಿಟ್ಟೆ. ಅವ್ರು ಅದನ್ನು ಮಾಡ್ತಾನೆ ಅವರೇ, ಯಾರು ಗುರು ಅದು ಯಾರು ಮಾಡ್ತಾರೋ ಬಂದ್ಬಿಡಪ್ಪ ಆತಾಗ ಮನೆ ತಕ್ಕೆ ಚಾನಲ್ನೇ ಕೊಟ್ಬಿಡ್ತೀನಿ ಅನ್ನೋ ಥರ ನನ್ನ ಮೈಂಡ್ಸೆಟ್ ಆಗ್ಬಿಟ್ಟಿತ್ತು. ಯಾಕೆ ಬೇಕು ಇವೆಲ್ಲ? ಅವನು ಯಾರೋ ನನ್ನ ಈಗ ನಾನು ಫೋನ್ ತಗೊಂಡು ನಾನು ಇದರಲ್ಲಿ ನಾನು ನಮ್ಮ ಮನೆಯವ್ರು ಕೊಡಿಸಿರೋ ಫೋನಲ್ಲಿ ನಾನು ಯೂಸ್ ಮಾಡ್ತಾಯಿದ್ರೆ ಅದನ್ನು ಕಿತ್ಕೊಳ್ಳೋಕೆ ಬರ್ತಾರೆ ಜನಗಳು ಆನ್ಲೈನಲ್ಲಿ ಅಂತಂದರೆ ಮತ್ತೆ ಏನಕ್ಕೆ ಗುರು ಇವೆಲ್ಲ ಯಾಕೆ ಮಾಡಬೇಕು ಅಂತ ನನ್ನ ಮನಸ್ಥಿತಿ ಇದ್ದಿದ್ದು ಅವಾಗ ಹಂಗೆ ಅನ್ಸ್ಬಿಟ್ಟಿತ್ತು, ಆಯಿತಾ. ಬಟ್ ಒಂದು ಟೈಮ್ ಅನ್ನಿಸ್ತು ನನಗೆ, ನನಗೆ ಚಾಲೆಂಜ್ ಬಂತು, ಆಯಿತಾ. ಇವ್ರು ಯಾಕೆ ನನ್ನ ಚಾನಲ್ ಟ್ರೈ ಮಾಡ್ತಾವ್ರೆ, ನಾನು ಯಾಕೆ ಇವ್ರಿಗೆ ಇದಾಗಬೇಕು, ಅಲ್ವಾ? ಸೊ ಇಷ್ಟು ದಿನ ನಾನು ಎಷ್ಟು ಪ್ಯೂರ್ ಆಗಿದ್ದೆ, ಅದನ್ನು ಒಂದಷ್ಟು ಪರ್ಸೆಂಟ್ ಮಿಸ್ಯೂಸ್ ಮಾಡ್ಕೊಳ್ಳಿದ್ದಾರೆ ಇದ್ದಾರೆ ಅಂತಂದರೆ ನಾನು ಅವ್ರ ಹತ್ರ ಅನ್ಪ್ಯೂರ್ ಆಗಿರಬೇಕು ಅಂತ ನನಗೆ ಅವತ್ತೇ ಇದಾಗಿದ್ದು, ಜ್ಞಾನೋದಯ ಆಗಿದ್ದು, ಆಯಿತಾ? ಸೊ ನಾನೇನು ಮಾಡಿದೆ, ನನ್ನ ನನಗೆ ಯೂಟ್ಯೂಬ್ ಮ್ಯಾನೇಜರ್ ಇದ್ದರು, ಆಯಿತಾ? ಪ್ರತಿ ಯೂಟ್ಯೂಬರ್ಸ್ಗಳಿಗೂ ಕೂಡ I think YouTube ಟೀಮೇ ಸೆಲೆಕ್ಟ್ ಮಾಡುತ್ತೆ, ಆಯಿತಾ, ಇವ್ರಿಗೆ ಮ್ಯಾನೇಜರ್ ಕೊಡಬೇಕಾ ಬೇಡವಾ ಅಂತ. ನನಗೆ ಪ್ರತಿ ಆರಾರು ತಿಂಗಳಿಗೂ ಒಂದೊಂದು ಮ್ಯಾನೇಜರ್ ಅಲಾಟ್ಮೆಂಟ್ ಮಾಡ್ತಾಯಿದ್ರು. ಸೊ ಅವ್ರ ಹತ್ರ ನಾನು ಏನೂ ಕೇಳ್ತಾನೂ ಇರಲಿಲ್ಲ, ಆಯಿತಾ? ಈ ಪ್ರಾಬ್ಲಮ್ ಆದಾಗಲೂ ಅವ್ರ ಹತ್ರ ಕೇಳೋಕ್ಕೂ ನಂಗೆ ಆಗಲಿಲ್ಲ, ಯಾಕೆ ಅಂದರೆ ನನಗೆ ಅಷ್ಟು ಇಂಗ್ಲೀಷ್ ಬರ್ತಿರಲಿಲ್ಲ ಆವಾಗ. <laughs> ಇದು ಪ್ರಾಬ್ಲಮ್, ಆಯಿತಾ? ಸೊ ಎಜುಕೇಷನ್ ಎಲ್ಲ ಮಾಡ್ತಿದ್ದೋ, ಓಕೆ ಫೈನ್ ಅಲ್ಲ. ಸೊ ಎಲ್ಲ ಮಾಡಿದ್ದೀವಿ ಎಜುಕೇಷನ್ನು, ಬಟ್ ಆ ಟೈಮಲ್ಲಿ ನಮ್ಗೆ ಏನು ಗೊತ್ತಿಲ್ಲ, ನಮ್ಗೆ ಎಕ್ಸ್ ಎಕ್ಸ್ಪೀರಿಯನ್ಸೇ ಇಲ್ಲ guys. Literally hi hello how are you ಅಂತಂದರೆ ನಮ್ಗೆ ಏನು ಹೇಳಬೇಕು ಅಂತಲೇ ಅಂದರೆ ಫೈನ್, ಈ ಇಷ್ಟು ಹೇಳ್ಬಿಟ್ರೆ ಆಗ್ಬಿಡುತ್ತಾ ಇಂಗ್ಲೀಷು? ಹಂಗಾಗಲ್ಲ. What about you, ಈ ಥರ ಎಲ್ಲ ಕೇಳಬೇಕು. ಅವೆಲ್ಲ ನಮ್ಗೆ ಸೆನ್ಸೇ ಇಲ್ಲ, ಆಯಿತಾ? ನಾವು ಒಂಥರ ಮಿಡಲ್ ಕ್ಲಾಸು, ಏನು ಹೆಂಗಾರು ಊಟ ಆಯ್ತಾ, ಎಲ್ಲ ಬಲ ಒಲ, ಹಿಂಗೆ ನಮ್ಮದು ಲ್ಯಾಂಗ್ವೇಜ್ಗಳು. ಮಾತಾಡ್ರೆ ಬಟ್ಲರ್ ಇಂಗ್ಲೀಷು. ಅವ್ರ ಹತ್ರ ನಾನು ಹೆಂಗಪ್ಪ ನನ್ನ ಪ್ರಾಬ್ಲಮ್ ಹೇಳ್ಕೊಳ್ಳಿ? ಸೊ ನನಗೆ ಸಿಕ್ಕಾಪಟ್ಟೆ ತೊಂದರೆ ಆಗೋಯ್ತು ಅವಾಗ. ಏನು ಪ್ರಾಬ್ಲಮ್ ಆದರೂ ಅದನ್ನ ಹೆಂಗೆ ಹೇಳ್ಕೋಬೇಕು ಅವ್ರ ಹತ್ರ? ಅವ್ರು ಫೋನಲ್ಲೆಲ್ಲ ಬರ್ತಾರೆ, ಫೋನಲ್ಲೆಲ್ಲ ಸಿಗ್ತಾರೆ ಅವರು, ವೀಡಿಯೋ ಕಾಲಲ್ಲಿ ಬರ್ತಾರೆ ಆ ಮ್ಯಾನೇಜರ್ಗಳು, ಆಯಿತಾ? ಒಂದು ಟೈಮ್ ಅಲಾಟ್ಮೆಂಟ್ ಮಾಡಿದ್ರೆ ವೀಡಿಯೋ ಕಾಲಲ್ಲಿ ಬರ್ತಾರೆ, ನಮ್ಮ ಪ್ರಾಬ್ಲಮ್ ಏನು ಅಂತ ನಾವು ಹೇಳಬೇಕು. ಅದು ಬೇರೆ ಸೆಕ್ಸಿ ಅದು. ನಾನು ವೀಡಿಯೋ ಬೇರೆ ಇದು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ಅದನ್ನ, ಆಯಿತಾ? ನಾನು ಸ್ಟಾರ್ಟಿಂಗಲ್ಲಿ ಮಾತಾಡಿದ್ನ ಅದು ಯಾ ಯಾ ಅಫ್ಕೋರ್ಸು. ಅವ್ರು ಏನಂತ ಕೇಳೋರು ಗೊತ್ತಾ, ಇದು ನಿಮ್ಮ ಚಾನಲ್ ಹೆಂಗೆ ಶುರು ಮಾಡಿದ್ರಿ, ಏನು ಕತೆ ಅಂತ. ನಾನು ಏನೇನೋ ಆ್ಯಕ್ಚುಲಿ I started channel from ಅವಾಗ ಇನ್ನೂ ಕತಾರಾಗಿತ್ತು ಬಿಡಿ ಇಂಗ್ಲೀಷು ಅನ್ನೋದು. ಏನೇನೋ ಹೇಳ್ಕೊಂಡು ಏನೇನೋ ಮಾಡಿದೆ, ಅದರ ರೆಕಾರ್ಡು ಮಾಡ್ಕೊಂಡಿದ್ದೆ, ಸ್ಕ್ರೀನ್ ರೆಕಾರ್ಡು, ಆಯಿತಾ? ಅದೆಲ್ಲ ನೆನ್ಸ್ಕೊಂಡ್ರೆ ಒಂಥರ ಆಗುತ್ತೆ. ಆಮೇಲೆ ನಾನು ಏನು ಮಾಡಿದೆ, ಸೊ ಕೇಳಬಿಟ್ಟೆ ಅವ್ರಿಗೆ, ಹಿಂಗೆ ಆಯ್ತೈತೆ ನನ್ನ ಚಾನಲ್, ಏನು ಮಾಡೋದು ಅಂತ. ಸೊ ಅವರು ನನಗೊಂದು ಐಡಿಯಾ ಕೊಟ್ಟರು, ಏನು ಅಂತಂದರೆ ನಿಮ್ಮ ಇಮೇಲ್ I ಡಿನೇ ಚೇಂಜ್ ಮಾಡ್ಕೊಳ್ಳಿ ಅಂತ. ಅಂದರೆ ನಿಮ್ಮ YouTube channel email I D ಒಂದು ಹೊಸ ಇಮೇಲ್ I D create ಮಾಡಿ, ಆ ಚಾನಲ್ ಆ ಒಂದು ಜಿಮೇಲ್ I ಡಿಗೆ ನಾವೆಲ್ಲ ಸಬ್ಸ್ಕ್ರೈಬರ್ಸ್ನ ಅದಕ್ಕೆ ಮೂವ್ ಮಾಡಿಕೊಡ್ತೀವಿ, ಇದು ನಿಮಗೆ ಹಳೇದು ಹಂಗೆ ಹೋಗ್ಬಿಡುತ್ತೆ ಅಂತಂದರು. ನಾನು ನಿಯರ್ ನೈಂಟಿ ಕೆ ಒಂದು ಲ್ಯಾಕ್ ಆದರೆ ಸಿಲ್ವರ್ ಪ್ಲೇ ಬಟನ್ನು ಈ ಇದರಲ್ಲಿ ಈ ಕಡೆ ಹ್ಯಾಕ್ ನಡೀತೈತೆ, ಹ್ಯಾಕಿಂಗ್ ಟ್ರೈ ಮಾಡ್ತಾವ್ರೆ, ಈ ಕಡೆ ನಾನು ಮೂವ್ ಮಾಡ್ಕೊಂಡು ಅದಾಗುತ್ತಾ ಇಲ್ವಾ ನನಗೆ ಗೊತ್ತಿಲ್ಲ. ನೋಡಿ ಸರ್ಚ್ ಮಾಡಿ ಯೂಟ್ಯೂಬ್ ಚಾನಲ್ ಹೆಂಗೆ ಟ್ರಾನ್ಸ್ಫರ್ ಮಾಡೋದು ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ವೀಡಿಯೋಸ್ಗಳು ಬರ್ತವೆ. ತುಂಬ ಜನ ಹಿಂದಿ ಯೂಟ್ಯೂಬರ್ಸ್ಗಳು ವೀಡಿಯೋಸ್ಗಳು ಮಾಡಿದ್ದಾರೆ. ಲಿಟ್ರಲಿ ಅದು ಎಷ್ಟು ಭಯ ಆಗುತ್ತೆ ಅಂತಂದರೆ ಅದಕ್ಕೇನೇನೋ ಟೈಮ್ ಇರುತ್ತೆ, ಇಷ್ಟು ಒಂದು ವಾರ ಅಂತ ಅಂದ್ಬಿಟ್ಟು. ಆಮೇಲೆ ಇದ್ದಕ್ಕಿದ್ದಂಗೆ ನಮ್ಮ ಮೇಯ್ನ್ ಚಾನಲ್ ಏನಿರುತ್ತೆ ಅದ್ರಲ್ಲಿ ಸೊನ್ನೆ ಸಬ್ಸ್ಕ್ರೈಬರ್ಸಾಗಿ ಹೋಗ್ತಾರೆ. ಆಮೇಲೆ ಅದನ್ನು ಯೂಟ್ಯೂಬ್ ಅವರು ಈ ಇಮೇಲ್ I ಡಿಗೆಲ್ಲ ಟ್ರಾನ್ಸ್ಫರ್ ಮಾಡಿ, ಅಯ್ಯೋ ಅದೊಂದು ದೊಡ್ಡ ಪ್ರೋಸೆಸ್ ಗಾಯ್ಸ್ ಅದನ್ನ, ಆಯಿತಾ. ನಾನು ಆ್ಯಕ್ಚುಲಿ ವೀಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ, ಅದೇ ಯೂಟ್ಯೂಬ್ ಚಾನಲ್ ಹೆಂಗೆ ಬೇರೆ ಇಮೇಲ್ I ಡಿಯಿಂದ ಹಳೆ ಇಮೇಲ್ I ಡಿಯಿಂದ ಹೊಸ ಇಮೇಲ್ I ಡಿಗೆ ಟ್ರಾನ್ಸ್ಫರ್ ಮಾಡೋದು ಹೆಂಗೆ ಅಂತ. ನನಗೆ ಅದು ಅರ್ಥವೇ ಆಗಲಿಲ್ಲ. ಅಷ್ಟು ತಲೆನೋವು ನನಗೆ. ಎಷ್ಟೊತ್ತಿಗೆ ನನ್ನ ಚಾನಲ್ಲು ವಾಪಸ್ ಆಗಿಬಿಡುತ್ತೆ, ಬೇರೆ ಇಮೇಲ್ I ಡಿಗೆ ಬಂದ್ಬಿಡುತ್ತೆ ಅನ್ಸ್ಬಿಟ್ಟಿತ್ತು, ಆಯಿತಾ. ಸೊ ಏನೇನೋ ಮಾಡಿ ಅವ್ರ ಹತ್ರ ನಾನು ಇಂಗ್ಲೀಷು ಬರೋಲ್ಲ, ಹಂಗೂ ಬರೋಲ್ಲ, ಏನೂ ಇಲ್ಲ, ಹಿಂದಿ ಒಂದು ಸ್ವಲ್ಪ ಅರ್ಥ ಮಾಡ್ಕೊತಾ ಇದ್ನಲ್ಲ. ಸೊ ಹಂಗಾಗಿ ಯೂಟ್ಯೂಬಲ್ಲೆಲ್ಲ ವೀಡಿಯೋ ನೋಡ್ಕೊಂಡು ಅದು ಹೊಸಿ ಸಮಾಧಾನ ಇತ್ತು, ಇವ್ರು ಹೇಳ್ತಿದ್ದೆಲ್ಲ ನಂಗೆ ಅರ್ಥ ಆಯ್ತಾಯಿತು, ಹಿಂಗೆ ಮಾಡ್ಕೊಡ್ತಾರೆ ಮಾಡ್ತಾರೆ ಅಂತ. ಸೊ ಹಂಗಾಗಿ ಅದೊಂದು ಧೈರ್ಯದ ಮೇಲೆ ನಾನು ಏನು ಮಾಡಿದೆ, ಓಕೆ ಫೈನ್ ಅಂತ ಅಂದ್ಬಿಟ್ಟು ಸೊ ಒಪ್ಕೊಂಡು ಅದನ್ನೆಲ್ಲ ಮಾಡಿಸ್ದೆ. ಲಿಟ್ರಲಿ ಜಿಮೇಲ್ I ಡಿನ ಚೇಂಜ್ ಮಾಡಿಸ್ದೆ, ನನ್ನ YouTube channel email I D ಏನಿತ್ತು ಅದನ್ನು ಚೇಂಜ್ ಮಾಡಿಸ್ದೆ. ಅದಾದಮೇಲೆ ಯಾರಿಗೂ ಇಮೇಲ್ I D ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಇಮೇಲ್ I D ಬರೆದಿಟ್ಕೊಂಡಿವ್ನಿ, ಆಯಿತಾ, ಮನೇಲಿ ಇಟ್ಕೊಂಡಿವ್ನಿ ಬರೆದು, ಆಯಿತಾ. ಸೊ ಹಿಂಗಾಯ್ತು ಕತೆ, ಆಯಿತಾ. ಸೊ ಈ ಒಂದು ಎಕ್ಸ್ಪೀರಿಯೆನ್ಸು ಹೇಳೋಕ್ಕಾಗಲ್ಲ, ಯಾರಿಗೆ ಬೇಕಾದರೂ ಯಾವಾಗ ಬೇಕಾದ್ರೂ ಕೂಡ ಆಗುತ್ತೆ. ಸೊ ಹಾಗಾಗಿ ನಾವು ಎಷ್ಟು ಒಳ್ಳೆಯವರಾಗಿರ್ತೀವೋ ಅಷ್ಟು ಮಿಸ್ಯೂಸ್ ಕೂಡ ನಡೆಯುತ್ತೆ ಗೈಸ್ ಇಲ್ಲಿ, ಆಯಿತಾ. ಒಳ್ಳೆಯವರಾಗಿರಬೇಡಿ, ಆಯಿತಾ, ಇರಿ ಸೆವೆಂಟಿ ಪರ್ಸೆಂಟ್ ಒಳ್ಳೆಯವರಾಗಿರಿ, ತರ್ಟಿ ಪರ್ಸೆಂಟ್ ಕೆಟ್ಟವರಾಗಿರಿ, ಆಯಿತಾ. ಯಾರು ಒಳ್ಳೇದು ಮಾಡ್ತಾರೆ ಅವ್ರಿಗೆ ಒಳ್ಳೇದು ಮಾಡಿ, ಯಾರು ಕೆಟ್ಟದ್ದು ಮಾಡೋಕ್ಕೆ ಬರ್ತಾರೆ ಅವ್ರು ಕೆಟ್ಟದನ್ನು ಮಾಡಿ, ಸಿಂಪಲ್. ಈಗ ನನ್ನ ಚಾನಲು ಮೂರುವರೆ ಲಕ್ಷ ಅದು ಇದು ಎಲ್ಲ ಕಾಣ್ಬೋದು, ಅದು ಇದು ಏನು ಕೋಟಿಗಟ್ಟಲೆ ವ್ಯೂಸ್ ಬಂದಿರೋದು ಟೋಟಲ್ಲು, ಅವು ಇವೆಲ್ಲ ಓಕೆ ಫೈನ್. ಬಟ್ ಅದರ ಸ್ಟ್ರಗಲು, ಎಫರ್ಟ್ಸು ನಮಗೆ ಮಾತ್ರ ಗೊತ್ತಿದೆ, ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ ಮಾತ್ರ ಗೊತ್ತಿದೆ ಅಲ್ವಾ, ಆಯಿತಾ. ಇವತ್ತಿಗೂ ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ಗಳು ನೋಡ್ತಾರೆ. ಯಾವುದೋ ಮೊನ್ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ, ಯಾರೋ ನೆಗೆಟಿವ್ ಕಮೆಂಟ್ಸ್ ಮಾಡಿದವ್ರಿಗೆ ಅದು ಇದು ಅಂತಂದ್ಬಿಟ್ಟು ಅವ್ರಿಗೆ ರಿಪ್ಲೈ ಕೊಟ್ಟಿದ್ದೆ. ಏನು ಗುರು ನಿನ್ನ ಸಬ್ಸ್ಕ್ರೈಬರ್ಸಿಗೆ ನಿಮ್ಮ ಬೆಲೆನೇ ಕೊಡಲ್ಲ, ನನ್ನ ಸಬ್ಸ್ಕ್ರೈಬರ್ಸಿಗೆ ನನ್ನ ಬೆಲೆ ಕೊಟ್ಟಿರೋದಕ್ಕೆ ಇವತ್ತು ಅವ್ರು ನನ್ನ ಸಪೋರ್ಟ್ ಮಾಡ್ತಾ ಇರೋದು, ಆಯಿತಾ. ಸೊ ಇದೆಲ್ಲ ಒಂಥರ ಟ್ರಿಗರ್ ಮಾಡೋದಕ್ಕೆ ಯೂಸ್ ಯೂಸ್ ಮಾಡುವಂಥ ವರ್ಡ್ಸ್ಗಳಷ್ಟೇ. ಅವ್ರು ಹಂಗೆ ಯೂಸ್ ಮಾಡಿಬಿಟ್ಟ ತಕ್ಷಣ ನನ್ನ ಸಬ್ಸ್ಕ್ರೈಬರ್ಸ್ ಏನು ನನ್ನಿಂದ ಹೊಂಟೋಗಲ್ಲ, ಆಯಿತಾ. ನಾನು ಏನು ಅಂತ ಗೊತ್ತು, ನಾನು ಹೆಂಗೆ ಬಂದಿದ್ದೀನಿ ಅಂತ ನಂಗೆ ಗೊತ್ತು, ಅವ್ರಿಗೆ ಗೊತ್ತು, ಆಯಿತಾ. ನಮ್ಮ ಫ್ಯಾಮಿಲಿ ಹೆಂಗಿದೆ ಅಂತ ಅವ್ರಿಗೆ ಗೊತ್ತು. ಪ್ರತಿ ಒಂದೂ ಪ್ರತಿ ಒಂದೂ ಸಿಗುತ್ತೆ, ತೆಗೆದು ನೋಡಿ ಎಲ್ಲ, ಆಯಿತಾ. ಎಲ್ಲನೂ ಝೀರೋಯಿಂದ ನಾನು ಹೆಂಗೆ ಶುರು ಮಾಡಿದೆ ಅನ್ನೋದು ಎಲ್ಲವೂ ಕೂಡ ನಾನು ವೀಡಿಯೋ ಮಾಡಿದ್ದೀನಿ, ಪ್ರತಿ ಒಂದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆದಾಗಲೂ ಸೆಲೆಬ್ರೇಷನ್ ಮಾಡಿದ್ದೀನಿ, ಫಸ್ಟ್ ಪೇಮೆಂಟ್ ತಗೊಂಡಾಗಲೂ ಸೆಲೆಬ್ರೇಷನ್ ಮಾಡಿದ್ದೀನಿ. ನನ್ನ ಎಫರ್ಟ್ಸ್ಗಳು ನನಗೆ ಮಾತ್ರ ಗೊತ್ತಿರೋದು. ಇವತ್ತು ಯಾರೋ ಬಂದ್ಬಿಟ್ಟು ಏನೋ ಒಂದು ಹೇಳ್ಬಿಟ್ಟ ತಕ್ಷಣ ಅದೇನು ಚೇಂಜ್ ಆಗಲ್ಲ, ಆಯಿತಾ. ಇಲ್ಲಿವರೆಗೂ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು, ಆಯಿತಾ. ಒಂದೊಂದೇ ಶರ್ಟ್ ಹಾಕೊಂಡು ವೀಡಿಯೋಸ್ಗಳು ಮಾಡಿದ್ದೀನಿ, ಆಯಿತಾ. ಇವತ್ತು ಸಾವಿರ ಸಾವಿರ ರೂಪಾಯಿ ಶರ್ಟ್ ಹಾಕ್ತೀನಿ, ಅವ್ನ ಅಜ್ಜಿ ಬೇಕಂದಿದ್ದನ್ನು ತಗೋತೀನಿ, ತಿಂತೀನಿ, ಆಯಿತಾ. ಯಾರಿಗೂ ಮೋಸ ಮಾಡಿಲ್ಲ, ಯಾರ ಹತ್ರ ನೀನು ಕಿತ್ಕೊಂಡೇನು ತಿಂದಿಲ್ಲ. ಒಳ್ಳೇದು ಮಾಡ ಒಳ್ಳೇದು ಮಾಡೋಕೆ ಬಂದವ್ರಿಗೆ ಒಳ್ಳೇದೇ ಮಾಡಿದ್ದೀನಿ, ಕೆಟ್ಟದನ್ನು ಮಾಡೋಕೆ ಬಂದವ್ರಿಗೆ ಕೆಟ್ಟದೇ ಮಾಡಿದ್ದೀನಿ, ಆಯಿತಾ. ಯಾರಿಗೂ ಒಳ್ಳೇದು ಮಾಡಲೇಬೇಕು ಅಂತ ಒಳ್ಳೇದನ್ನು ಮಾಡೋಕ್ಕೋಗಲ್ಲ, ನಮ್ಗೆ ಏನು ಮಾಡ್ತಾರೆ ಅದನ್ನು ನಾವು ಮಾಡ್ತೀವಿ ಅಷ್ಟೇ, ಆಯಿತಾ. ಸೊ ಯಾವುದು ನಾವು ತುಂಬ ಒಳ್ಳೆಯವರಾಗಿದ್ದರೆ, ತುಂಬ ಪ್ಯೂರ್ ಆಗಿದ್ದರೆ ಅದನ್ನು ಮಿಸ್ಯೂಸ್ ಮಾಡ್ತಾರೆ, ಆಯಿತಾ. ಸೊ ಹಾಗಾಗಿ ಇದೆಲ್ಲ ನಡೆಯುತ್ತೆ. ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಇದನ್ನು ನಿಮಗೆ ಶೇರ್ ಮಾಡಬೇಕು ಅಂತಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದು. ಮಾತಾಡ್ತಾ ಹೋಯ್ತು ಅಂತಂದರೆ ನಾನು ಒಂದು ಗಂಟೆ ಆದರೂ ನಿಲ್ಲಿಸಲ್ಲ, ಹಂಗೆ ಮಾತಾಡ್ಬಿಡ್ತೀನಿ. ಆದರೆ ಜನಗಳ ಹತ್ರ ಮಾತಾಡೋದು ಸ್ವಲ್ಪ ಕಮ್ಮಿನೇ, ಆಯಿತಾ. ಎಲ್ಲ ಗೊತ್ತಿದ್ರೂ ಕೂಡ ಗೊತ್ತಿಲ್ಲ ಅನ್ನೋ ಥರ ಇರ್ತೀನಿ, ಹಾಗೆ ಇರ್ಬೇಕು ಜಗತ್ತಲ್ಲಿ, ಅಲ್ವಾ ಗೈಸ್. ಸೊ ಹಾಗಾಗಿ ಎಲ್ಲರೂ ಕೂಡ ಹುಷಾರಾಗಿರಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ಒಳ್ಳೆ ನಿದ್ದೆ ಮಾಡಿ ಅಷ್ಟೇ, ಇನ್ನೇನಿಲ್ಲ. ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ. Okay, so thank you so much guys video ನೋಡಿದ್ದಕ್ಕೆ. ತುಂಬ ಜನ ಯೂಟ್ಯೂಬ್ ಚಾನಲ್ನ ಸೆಕ್ಯೂರ್ ಮಾಡ್ಕೊಳ್ಳೋದು ಹೆಂಗೆ, ನಾವು ಬಚಾವ್ ಮಾಡ್ಕೊಳ್ಳೋದು ಹೆಂಗೆ ಅನ್ನೋದನ್ನು ವೀಡಿಯೋಸ್ಗಳಿಗೋಸ್ಕರ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ. ನಾನು ಆ ವಿಡಿಯೋ ನಾಳೆನೇ ಮಾಡಬೇಕು ಅಂದ್ಕೊಂಡಿದ್ದೀನಿ. ನನ್ನ main channel lucky likesh yash channel ಬರುತ್ತೆ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ thank you so much. Next video ಸಿಗೋಣ. Love you all guys. ಆಮೇಲೆ ಇಮೇಲ್ I D change ಮಾಡಿದ ತಕ್ಷಣ ಏನು ಹ್ಯಾಕ್ ಆಗಲ್ಲ ಅಂತ ಏನಲ್ಲ, ಹೇಳೋಕ್ಕಾಗಲ್ಲ, ಯಾವಾಗ ಏನು ಬೇಕಾದ್ರೂ ಕೂಡ ಆಗ್ಬೋದು. ಏನೇ ಆದರೂ ದೇವರಿದ್ದಾನೆ ನೋಡ್ಕೊತಾನಲ್ವ, ಅಷ್ಟೇ. ಅದು ನಂಬಿಕೆ ಮೇಲೆ ಇದೀವಿ ಅಷ್ಟೇ ಗೈಸ್.